ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ, welcome back to my YouTube channel. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಇಂದು ಜಮಾವಣೆ ಆಗುತ್ತೆ ಅಂತ ಹೇಳಿ ನೀವು ಎಲ್ಲ ನ್ಯೂಸ್ ಪೇಪರ್ಗಳಲ್ಲಿ ಮತ್ತೆ ಹಾಗೇನೆ ಟಿವಿ ಮಾಧ್ಯಮಗಳಲ್ಲೆಲ್ಲ ವೀಕ್ಷಣೆ ಮಾಡಿದ್ದೀರಾ. ಅದರಲ್ಲೂ ಕೂಡ ಯೂಟ್ಯೂಬ್ಗಳಲ್ಲಿ ಅತಿ ಹೆಚ್ಚು ವಿಡಿಯೋಗಳಲ್ಲಿ ಇವತ್ತು ಜಮಾವಣೆ ಆಗುತ್ತೆ ಅಂತ ಎಲ್ಲ ವಿಡಿಯೋಗಳಲ್ಲಿ ತಿಳಿಸಿದ್ದಾರೆ. ಆದರೆ ಇಂದು ಹಣ ಜಮಾವಣೆ ಆಗಿಲ್ಲ. ಯಾವ ಕಾರಣಕ್ಕಾಗಿ ಹಣ ಜಮಾವಣೆ ಆಗಿಲ್ಲ, ಹಾಗೇನೆ ಯಾವ ದಿನಾಂಕದಂದು ಎಕ್ಸಾಕ್ಟಾಗಿ ನಿಮಗೆ ಹಣ ನಿಮ್ಮ ಖಾತೆಗೆ ಬರುತ್ತೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ತುಂಬ ಇನ್ಫಾರ್ಮೇಟಿವ್ ಆಗಿರುತ್ತೆ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ತುಂಬ ಜನರು ಕಮೆಂಟ್ ಸೆಕ್ಷನಲ್ಲಿ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ಅದರಲ್ಲಿ ಕ್ವಶನ್ಗಳು ಕೇಳ್ತಾ ಇದ್ದೀರಿ, ಇಂದು ಹಣ ಜಮಾವಣೆ ಆಗಿಲ್ಲ ಮತ್ತೆ ಯಾವಾಗ ಎಕ್ಸಾಕ್ಟಾಗಿ ಜಮಾವಣೆ ಆಗುತ್ತೆ ಹೇಳಿ ಅಂತ. ಈ ವಿಡಿಯೋದಲ್ಲಿ ನಾನು ಅದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ನಿಮಗೆ ನಾನು ತೋರಿಸೋಂಥ ಲೀಸ್ಟಲ್ಲಿ ಇತ್ತು ನಿಮ್ಮ ಹೆಸರು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಹಣ ಬರೋದಂತೂ ಖಾತ್ರಿಯಾಗಿರ್ತದೆ. ಬಟ್ ಯಾವ ನಿರ್ದಿಷ್ಟ ದಿನಾಂಕ ಅಂತ ಇನ್ನೂ ಕೂಡ ಫೈನಲ್ ಆಗಿಲ್ಲ. ಒಂದು ಅಂದಾಜಿನ ಪ್ರಕಾರ ಇದೇ ತಿಂಗಳು ಕೊನೆಯ ವಾರ ಅಂದರೆ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತನೇ ತಾರೀಕು ಆ ಮೂರು ದಿವಸದಲ್ಲಿ ಒಂದು ದಿವಸದಲ್ಲಿ ನಿಮ್ಮ ಅಕೌಂಟ್ಗೆ ನಿಮಗೆ ಹಣ ಕೈ ಸೇರಲಿದೆ. ಅದಕ್ಕೂ ಮೊದಲು ನಿಮಗೆ ಖಾತೆಯಲ್ಲಿ ನಿಮಗೆ ಹಣ ಬರುತ್ತಾ ಇಲ್ವಾ ಅಂತ ನೀವು ಈ ರೀತಿ ನಾವು ಹೇಳೋ ರೀತಿ ಚೆಕ್ ಮಾಡ್ಕೊಳ್ಳಿ. ಸ್ನೇಹಿತರ, ಮೊದಲಿಗೆ ನೀವು ನಿಮಗೆ ಪಿಎಂ ಕಿಸಾನ್ ಹಣ ಬರುತ್ತಾ ಇಲ್ವಾ ಅಂತ ನೀವು ಮೊದಲೇ ಕೂಡ ನೀವು ಇಲ್ಲಿ ಚೆಕ್ ಮಾಡ್ಕೋಬಹುದು. ನಾವು ಹೇಳೋ ರೀತಿ ನೀವು ಚೆಕ್ ಮಾಡ್ಕೊಂಡ್ರೆ ನಿಮಗೆ ಪಿಎಂ ಕಿಸಾನ್ ಹಣ ಬರುತ್ತಾ ಇಲ್ವಾ ಅನ್ನೋದನ್ನ ನಿಮಗೆ ಮೊದಲೇ ಕೂಡ ತಿಳಿಯುತ್ತೆ. ನಿಮ್ಗೆ ಅಕೌಂಟ್ಗೆ ಬರೋದಕ್ಕಿಂತ ಮೊದಲೇ ಕೂಡ ನಿಮ್ಮ ಸ್ಟೇಟಸ್ ಈ ರೀತಿ ತೋರಿಸಿದ್ರೆ ನಿಮಗೆ ಪಿಎಂ ಕಿಸಾನ್ ಹಣ ಬರುತ್ತೆ. ಆ ಸ್ಟೇಟಸ್ನ ಯಾವ ರೀತಿ ಚೆಕ್ ಮಾಡ್ಕೋಬೇಕು ಅಂತ ನಾನು ಆಲ್ರೆಡಿ ವಿಡಿಯೋಗಳು ತಿಳಿಸಿದ್ದೀನಿ, ಮತ್ತೆ ಕೂಡ ನಿಮಗೆ ಅದ್ರ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಇಲ್ಲಿ ನೋಡ್ತಾ ಇರ್ಬೋದು, ನಿಮಗೆ ಪಿಎಂ ಕಿಸಾನ್ನ ನೀವು ಈ ರೀತಿ ಚೆಕ್ ಮಾಡ್ಕೊಂಡಾಗ ಅಲ್ಲಿ ನಿಮ್ಮದು validated nineteen twenty twenty five ಅಂದರೆ ಹತ್ತೊಂಬತ್ತನೇ ತಾರೀಕು ಒಂದು ನಿಮಗೆ ಹಣ ರಿಲೀಸ್ ಆಗಿರುತ್ತೆ. ಅಂದರೆ ನಿಮ್ಮ ಖಾತೆಗೆ ಇನ್ನೂ ಜಮಾವಣೆ ಆಗಿರೋದಿಲ್ಲ. ಹಣವಂತೂ ನಿಮಗೆ ಕೇಂದ್ರ ಸರ್ಕಾರದಿಂದ ಬ್ಯಾಂಕ್ ಒಳಗೆ ರಿಲೀಸ್ ಆಗಿರುತ್ತೆ, ಅವರು ಕ್ರೆಡಿಟ್ ಮಾಡಬೇಕಷ್ಟೇ. ನೀವು ಅದನ್ನು ಸರ್ಚ್ ಮಾಡಬೇಕು ಅಂದರೆ ಮೊದಲಿಗೆ ನಾನು ಹೇಳೋ ರೀತಿ ನೀವು ಸರ್ಚ್ ಬಾರ್ಗೆ ಹೋಗಿ ಪಿ ಎಫ್ ಎಂ ಎಸ್ ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ, ನಿಮ್ಗೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗ್ತದೆ. ಪಬ್ಲಿಕ್ ಫೈನಾನ್ಸಿಯಲ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಂತ ಪಿ ಎಫ್ ಎಂ ಎಸ್ ಅಂತ ನೀವು ಅಲ್ಲಿ ಹೋಗಿ ಅಲ್ಲಿ ಪೇಮೆಂಟ್ ಸ್ಟೇಟಸ್ ಅನ್ನೋ ಆಪ್ಷನ್ಗೆ ಹೋಗಿ D B T status tracker ಅಂತ ಇದೆ ನೋಡಿ. ಆ ಪೇಮೆಂಟ್ ಟ್ರ್ಯಾಕರ್ ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ನೆಕ್ಸ್ಟ್ ಪೇಜ್ ಈ ರೀತಿ ಆಪ್ಷನ್ ಓಪನ್ ಆಗ್ತದೆ. ಇಲ್ಲಿ ನೀವು ಸರ್ಕಾರದ ವಿವಿಧ ಯೋಜನೆಗಳ ಲೀಸ್ಟ್ ಕೂಡ ನೋಡಬಹುದು. ಈ ಲೀಸ್ಟ್ ಮುಖಾಂತರ ನಿಮ್ಮ ಪಿಎಂ ಕಿಸಾನ್ ಯೋಜನೆ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ ನಂತರ ಡಿ ಬಿ ಟಿ ಸ್ಟೇಟಸ್ ಬಂದು ಇಲ್ಲಿ ಪೇಮೆಂಟ್ ಅಂತ ಬಿಡಿ, ಹಾಗೆ ಅದೇ ರೀತಿ ಅದೇ ಸೆಲೆಕ್ಟ್ ಆಗಿರುತ್ತೆ. ಹಾಗೇನೆ ಇಲ್ಲಿ ಕೆಳಗಡೆ ಬಂದು ಎಂಟರ್ ಅಪ್ಲಿಕೇಶನ್ I D ಅಂತ ಕೇಳುತ್ತೆ. ಇಲ್ಲಿ ನಿಮ್ದು P M Kisan I D ಅಂದ್ರೆ ನಿಮ್ದು ಒಂದು ರಿಜಿಸ್ಟ್ರೇಷನ್ ನಂಬರ್ ಇರುತ್ತೆ. ಆ ರಿಜಿಸ್ಟ್ರೇಷನ್ ನಂಬರ್ನ ನೀವು ಇಲ್ಲಿ ಹಾಕಬೇಕಾಗತ್ತೆ. ಅದು ಕೆ ಎ ಸೀರಿಯಲ್ ಇಂದ ಸ್ಟಾರ್ಟ್ ಆಗಿರುತ್ತೆ. ಅದು ತುಂಬಾ ಜನರಿಗೆ ಗೊತ್ತಿರೋದಿಲ್ಲ. ಆ ನಂಬರ್ನ ಯಾವ ರೀತಿ ಫೈಂಡ್ ಮಾಡ್ಕೋಬೇಕು ಅಂದ್ರೆ ಅದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಯಾವ್ದಾದ್ರು ಸರ್ಚ್ ಬಾರ್ಗೆ ಹೋಗಿ fruits P M K dot Karnataka dot G O V dot ಅಂತ ಟೈಪ್ ಮಾಡಿ ನಿಮಗೆ ಅಲ್ಲಿ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ಒಂದು ಆಪ್ಷನ್ ಇದೆ, ಗೆಟ್ ಡೀಟೇಲ್ಸ್ ಬೈ ಆಧಾರ್ ಅಂತ. ನೀವು ಆ ಆಪ್ಷನ್ ಕ್ಲಿಕ್ ಮಾಡಿದ್ರೆ ನಿಮಗೆ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ನೀವು ನಿಮ್ಮ ಆಧಾರ್ ನಂಬರ್ ಅಂದ್ರೆ ಯಾರ ಹೆಸರಲ್ಲಿ ಪಿಎಂ ಕಿಸಾನ್ ರಿಜಿಸ್ಟ್ರೇಷನ್ ಆಗಿರ್ತದೆ ಆ ರೈತನ ಆಧಾರ್ ನಂಬರ್ನ ಹಾಕಿ ಇಲ್ಲಿ ಸರ್ಚ್ ಅಂತ ಮಾಡ್ತು ಅಂದ್ರೆ ಇಲ್ಲಿ ನೀವು ನೋಡ್ತಾ ಇರ್ಬೋದು ಒಂದು P M K I D number ಅಂತ ಶೋ ಆಗ್ತಾ ಇದೆ. ನೀವು ಈ I D ನಂಬರ್ನ ಬರ್ಕೋಬೇಕು, ಇಲ್ಲಾಂದ್ರೆ ಕಾಪಿ ಮಾಡ್ಕೊಳ್ಳಿ. ಕಾಪಿ ಮಾಡ್ಕೊಂಡಿದ ನಂತರ ಮತ್ತೆ ನೀವು ಮೇನ್ ಪೇಜ್ಗೆ ಹೋಗಬೇಕಾಗ್ತದೆ. ಅಲ್ಲಿ ಹೋಗಿ ಮತ್ತೆ ಒಂದು ಆಪ್ಷನ್ ಇದೆ, ಸ್ಥಿತಿ ಪರಿಶೀಲಿಸಿ ಅಂತ. ನೀವು ಆ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ನೆಕ್ಸ್ಟ್ ಆಪ್ಷನ್ ಅರ್ಜಿಯ ಸ್ಥಿತಿ ವೀಕ್ಷಿಸಿ ಅಂದ್ಬಿಟ್ಟು ಹೇಳಿ ಈ ರೀತಿ ಒಂದು ಆಪ್ಷನ್ ಓಪನ್ ಆಗ್ತದೆ. ಅಲ್ಲಿ ಪಿ ಎಂ ಕೆ I ಡಿಯನ್ನು ಸೆಲೆಕ್ಟ್ ಮಾಡ್ಕೊಂಡು ನಿಮ್ಮ ಪಿ ಎಂ ಕೆ I ಡಿನ ಹಾಕಿ ನೀವು ಇಲ್ಲಿ ಸರ್ಚ್ ಅಂತ ಮಾಡಬೇಕಾಗುತ್ತೆ. ಸರ್ಚ್ ಮಾಡಿದ ನಂತರ ನಿಮ್ಮ ಅರ್ಜಿಯ ಸ್ಥಿತಿಯ ಎಲ್ಲ ಮಾಹಿತಿ ಇಲ್ಲಿ ಲಭ್ಯ ಆಗ್ತದೆ. ಸ್ನೇಹಿತರೆ, ಇಲ್ಲಿ ನೋಡ್ತಾ ಇರ್ಬೋದು G Y registration number ಅಂತ ತೋರಿಸ್ತಾ ಇದೆ ನೋಡಿ. ಅದನ್ನು ನೀವು ಅಲ್ಲಿ ಕಾಪಿ ಮಾಡ್ಕೋಬೇಕಾಗತ್ತೆ. ಕಾಪಿ ಮಾಡ್ಕೊಂಡು ನೀವು ಅಲ್ಲಿ ಅಪ್ಲಿಕೇಶನ್ I D ಅನ್ನೋ ಜಾಗಕ್ಕೆ ಹಾಕಿ ನೀವು ಇಲ್ಲಿ ಕಾಣ್ತಾ ಇರೋ ಕ್ಯಾಪ್ಸನ್ನ ಫಿಲಪ್ ಮಾಡಿ ನೀವು ಇಲ್ಲಿ ಸರ್ಚ್ ಅಂತ ಮಾಡ್ತು ಅಂದ್ರೆ ನಿಮಗೆ ಪಿ ಎಂ ಕಿಸಾನ್ನ ಇತ್ತೀಚಿನ ಕಂತಿನ ಹಣ ಬರುತ್ತೋ ಇಲ್ವೋ ಅನ್ನೋದು ಎಕ್ಸಾಕ್ಟ್ ಆಗಿ ನಿಮಗೆ ಗೊತ್ತಾಗುತ್ತೆ. ಅಲ್ಲಿ ಒಂದು ಆಪ್ಷನ್ ಇದೆ ವ್ಯಾಲಿಡೇಟೆಡ್ ಅಂತ, ನೈನ್ಟೀನ್ ಜೂನ್ ಅಂತ ಇದೆ. ಹತ್ತೊಂಬತ್ತು ಜೂನ್ ರಂದು ನಿಮಗೆ ಪಿ ಎಂ ಕಿಸಾನ್ಗೆ ಪಿ ಎಫ್ ಎಂ ಎಸ್ ಕಡೆಯಿಂದ ಹಣ ಬಿಡುಗಡೆ ಆಗಿರ್ತದೆ. ಹಾಗೇನೆ ಏಜೆನ್ಸಿ ಮುಖಾಂತರ ಹಣ ಹಾಕೋದ್ರಿಂದ ಅಪ್ರೂವ್ಡ್ ಏಜೆನ್ಸಿ ಅಂತ ತೋರಿಸುತ್ತೆ. ಹಾಗೆ ನಿಮಗೆ ಅಮೌಂಟ್ ಕೂಡ ಟೂ ತೌಸಂಡ್ ರುಪೀಸು ಕೂಡ ಅಲ್ಲಿ ತೋರಿಸುತ್ತೆ. ಹಾಗೇನೆ ಇಲ್ಲಿ ರಿಕ್ವೆಸ್ಟ್ ಡೇಟ್ ಅಂತ ಬರುತ್ತೆ. ಇಲ್ಲಿ ನಿಮಗೆ ನೈನ್ಟೀನ್ತು ಅಕೌಂಟ್ಗೆ ಅಂದರೆ ರೈತರ ಖಾತೆಗೆ ಹಾಕ್ಲಿಕ್ಕೋಸ್ಕರ ಬ್ಯಾಂಕಿಗೆ ಹಣನ ಟ್ರಾನ್ಸ್ಫರ್ ಮಾಡಿರ್ತಾರೆ. ಬ್ಯಾಂಕಿಂದ ನಿಮ್ಮ ಖಾತೆಗೆ ಇನ್ನೂ ಕೂಡ ಕ್ರೆಡಿಟ್ ಆಗಿರಲ್ಲ. ಈ ರೀತಿ ತೋರಿಸ್ತು ಅಂದರೆ ನಿಮಗೆ ಇತ್ತೀಚಿನ ಕಂತು ಅಂದರೆ ಇಪ್ಪತ್ತನೇ ಕಂತಿನ ಹಣ ಬರೋದು ಹಂಡ್ರೆಡ್ ಪರ್ಸೆಂಟ್ ಪಕ್ಕ ಅಂತ. ನಿಮ್ಮ ಸ್ಟೇಟಸು ಈ ರೀತಿ ತೋರಿಸ್ತಿದೆ ಇಲ್ವಾ ಅಂತ ನೀವು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ನಿಮಗೆ ಈ ಸ್ಟೇಟಸು ನಾನು ತೋರಿಸಿರೋ ರೀತಿ ಇತ್ತು ಅಂದರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟು ಇವತ್ತಿನ ಕಂತು ಅಂದರೆ ಇಪ್ಪತ್ತನೇ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾವಣೆ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇದಾಗಿತ್ತು ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ರೈತರಿಗೆ ಉಪಯೋಗ ಆಗುವಂಥ ಮಾಹಿತಿನ ಈ ಚಾನಲಲ್ಲಿ ನೀವು ನೋಡ್ಬೋದು. ಇಷ್ಟು ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.